ಇನ್ಶೂರೆನ್ಸ್ ಬೇಕಾಗಿದೆ ಇವತ್ತು. ನಮ್ಮ ಎಲ್ಲ ಕುಟುಂಬಗಳಿಗೆ ಹೆಲ್ತ್ ಇನ್ಶೂರೆನ್ಸ್ ಬೇಕು. ಕಾಯಿಲೆ ಬಂದ್ರೆ ನಮ್ಮ ಸಂಬಳ ಎಲ್ಲೋಗುತ್ತೋ, ನಮ್ಮ ಹತ್ರ ಇರೋ ಐವತ್ತು ಸಾವಿರ ಲಕ್ಷ ಉಳಿಸಿದ್ರೆ ಅದು ಒಂದೇ ದಿನಕ್ಕೆ ಖಾಲಿ ಆದ್ರೆ ಸಾಲ ಕೊಡೋರು ನಮ್ಗೆ ಯಾವ ಆಧಾರದ ಮೇಲೆ ಸಾಲ ಕೊಡ್ತಾರೆ? ಸತ್ತೋಗ್ತಾರೆ. ನೂರ ಐವತ್ತೊಂದು ಜನ ಸತ್ತೋಗಿದ್ದಾರೆ. ನಿನ್ನೆ ಸುರೇಶ್ ಪತ್ತಾರ್ ಅನ್ನುವಂಥ ಚಿತ್ರಕಲಾ ಶಿಕ್ಷಕರು ಸತ್ತೋದ್ರು. ಅವ್ರಿಗೇನ್ ಸಿಗುತ್ತೆ? ಐದ್ ಲಕ್ಷ ಕೊಟ್ಟು ಕೈ ತೊಳ್ಕೊಂಡ್ಬಿಟ್ರೆ ಸರ್ಕಾರ ಮುಗ್ದೋಯ್ತಾ? ಅವ್ರ ಜೀವನ, ಅವ್ರ ಇಷ್ಟ ದಿನ ಚೆನ್ನಾಗೆ ಜೀವನ ಮಾಡಿರ್ತಾರೆ. ಈಗ ಅವ್ರ ಕೂಲಿ ಹೋಗೋಕ್ಕೂ ಆಗಲ್ಲ, ಈ ಕಡೆ ಮನೆಗಿರೋಕ್ಕೂ ಆಗಲ್ಲ. ಈ ನಮ್ಗೆ ಹೆಲ್ತ್ ಬೆನಿಫಿಟ್ಸ್ ಬೇಕಾಗಿದೆ. ಸರ್ಕಾರ ಕೊಡಬೇಕು, ಇಲ್ಲ ನೀವಾದ್ರೂ ಮಾಡ್ಕೊಳ್ರಿ. ಒಂದು ಹೆಲ್ತ್ ಕಾರ್ಡ್ ಇಲ್ಲದೆ ಹೋದ್ರೆ ಆ ದುಡ್ಡನ್ನ ನಾವು ಎದುರ್ಸಕ್ ಆಗಲ್ಲ, ಆ ದುಡ್ಡನ್ನ ಬರ್ಸೋದಿಕ್ಕೆ ನಮ್ಮಿಂದ ಆಗೋದಿಲ್ಲ. ನಮ್ಗೆ ಹೆಲ್ತ್ ಇನ್ಶೂರೆನ್ಸ್ ಬೇಕು. ಅದು ಜ್ಯೋತಿ ಸಂಜೀವಿನಿ ಆಗ್ಲಿ ಇನ್ನೊಂದಾಗ್ಲಿ, ನಮ್ಗೆ ಹೆಲ್ತ್ ಇನ್ಶೂರೆನ್ಸ್ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಬೇಕಾಗಿದೆ. ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಅನ್ನ ಯಾವ ಆಧಾರದಲ್ಲೂ, ಅದು ಜ್ಯೋತಿ ಸಂಜೀವಿನಿ ಆಗ್ಲಿ ಅಥವಾ ಯಾವುದೋ ಸ್ಟಾರ್ ಇನ್ಶೂರೆನ್ಸ್ ತರದವು ಯಾವುದೋ ಇನ್ಶೂರೆನ್ಸ್ ಆಗ್ಲಿ, ನಾವು ಕ್ಯಾಶ್ಲೆಸ್ ಆದ್ರೆ ಮಾತ್ರ ನಮ್ಮ ಸಂಬಳವನ್ನ ಇನ್ನೊಂದು ಖರ್ಚು ಮಾಡ್ಬೋದು. ಇಲ್ಲ ಅಂದ್ರೆ ನಮ್ಮ ಬಿ ಪಿ, ಶುಗರು, ಕ್ಯಾನ್ಸರು ಈ ತರ ಮಾರಣಾಂತಿಕ ಕಾಯಿಲೆಗಳು ಇವತ್ತು ಎಲ್ಲರಿಗೂ ಬರ್ತಾ ಇದ್ದಾವೆ, ಫ್ರೀಯಾಗಿ ಬರ್ತಾ ಇದ್ದಾವೆ. ಮಾತೆತ್ತಿದ್ರೆ ಸ್ಕೂಲಲ್ಲಿ ಏನೇ ಸಣ್ಣ ಪುಟ್ಟ ಪ್ರಾಬ್ಲಮ್ ಆದ್ರೆ ಸಸ್ಪೆಂಡ್ ಮಾಡು, ಹುಡುಗಂಗೆ ಏನೋ ಕಾಯಿಲೆ ಬಂತು, ಏನೋ ಆಯ್ತು, ಹುಡುಗ ವಾಂತಿ ಮಾಡ್ಕೊಂಡ್ರಾಲೆ ಏನೋ ಮಾಡ್ಬಿಟ್ಟವ್ರೆ ಮೇಷ್ಟ್ರುಗಳು, ಏನೋ ಮಾಡ್ಬಿಟ್ಟವ್ರೆ ಅಲ್ಲಿರೋ ಸ್ಟಾಫು. ವಾಂತಿ ಬಂದ್ರೆ ಆಕಸ್ಮಿಕ ಸತ್ರೆ ಬಿಡು, ಅಲ್ಲಿರೋ ಸ್ಕೂಲಲ್ಲಿರೋ ಟೀಚರ್ಸ್ ಎಲ್ಲ ಸಸ್ಪೆಂಡು. ಅಂದ್ರೆ ನಾವು ಸತ್ರ ಏನು ಪ್ರಾಬ್ಲಮ್ ಇಲ್ಲ, ಆದ್ರೆ ನಮ್ಮ ಸ್ಕೂಲಲ್ಲಿರೋ ಹುಡುಗರು ಸತ್ರೆ ನಮಗೆ ಟೆನ್ಷನ್ ಆಗುತ್ತೆ. ಯಾಕೆ? ನಮ್ಮನ್ನ ಸಸ್ಪೆಂಡ್ ಮಾಡ್ತಾರೆ, ನಮ್ಮನ್ನ ಸಮಸ್ಯೆಗೆ ತಂದೊಡ್ಡುತ್ತಾರೆ ಅಂತ. ಅಂದ್ರೆ ನಾವು ಸಾಯೋದಿಕ್ ರೆಡಿ ಇದೀವಿ, ನಮ್ಮ ಮಕ್ಕಳನ್ನ ಸಾಯಿಸ್ದಂಗೆ ನೋಡ್ಕೊಳ್ತಾ ಇದೀವಿ. ಯಾಕೆ ಭಯ? ಸಸ್ಪೆಂಡ್ ಮಾಡ್ಬಿಡ್ತಾರೆ. ನಮ್ಗೆ ಯಾವ ಭದ್ರತೆ ಇಲ್ಲ ಇವತ್ತು. ಸಂಬಳ ಐದನೇ ತಾರೀಕು ಆರನೇ ತಾರೀಕು ಸಂಬಳನೂ ಅದು ಬೇಡಬೇಕು, ಹಾಕ್ರಪ್ಪ ನಮ್ಗೆ ಹಾಕ್ರಿ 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 ಅಂತ ಏನೋ ಭಿಕ್ಷೆ ಕೊಟ್ಟಂಗೆ ನಾವು ದುಡಿತಾ ಇರೋದಕ್ಕೆ ತಾನೇ ಸಂಬಳ ಕೊಡ್ತಾ ಇದ್ದಾರೆ. ದುಡಿದಲ್ಲೇ ನಾವು ಸಂಬಳ ಕೇಳ್ತಾ ಇದೀವ, ದುಡ್ದು ಸಂಬಳ ಕೇಳ್ತಾ ಇದೀವಿ. ಇದು ಯಾರು ನಮಗೆ ಫ್ರೀಯಾಗಿ ಕೊಡ್ತಾ ಇಲ್ಲ, ದುಡಿತಾ ಇದೀವಿ, ಸಂಬಳ ಸಿಗ್ತಾ ಇದೆ. ನಮ್ಗೆ ಫೆಸಿಲಿಟಿ ಏನ್ ಕೊಟ್ಟಿದ್ದಾರೆ? ಝೀರೋ ಝೀರೋ ಪರ್ಸೆಂಟ್ ಫೆಸಿಲಿಟಿ ಇದೆ. ನಾವು ಯಾವ್ದಿಲ್ಲ. ಒಬ್ಬ ಮಗು ಸತ್ರ ಐದು ಲಕ್ಷ ಅವ್ರ ಮನೆ ಹತ್ರ ಹುಡಿಕೊಂಡೋಗಿ ಕೊಡ್ತಾರೆ ಐದ್ ಲಕ್ಷನ ಒಬ್ಬ ಮಗು ಸತ್ರೆ.
ಇಷ್ಟು ವರ್ಷ ಅದು ಇರ್ಲಿಲ್ಲ, ಈಗ ಐದ್ ಲಕ್ಷ ಕೊಡ್ತೀವಿ ಅಂತ ಇದ್ದಾರೆ. ಅಂದ್ರೆ ಏನು ಐದ್ ಲಕ್ಷದಲ್ಲಿ ಜೀವನ ನಡೆಯೋಕ್ ಸಾಧ್ಯನೇ? ಐದ್ ಎರಡು ಮೂರು ಸಾವಿರ ಪೆನ್ಷನ್ ಅಲ್ಲಿ ನಮ್ಮ ಕುಟುಂಬಗಳು ಬದುಕೋದಿಕ್ ಸಾಧ್ಯನೇ? ಅರ್ಥ ಮಾಡ್ಕೊಳ್ಳಿ. ನಾವು ಇವತ್ತು ಪ್ರಮೋಷನ್ಗಾಗಿ ಕಿತ್ತಾಡ್ತಾ ಇದ್ದೀವಿ, ಅರ್ಥ ಮಾಡ್ಕೊಳ್ರಿ. ಪ್ರಮೋಷನ್ ತಗೊಳಕ್ ಹೋದ್ರೆ ಒಂದು ಇನ್ಕ್ರಿಮೆಂಟ್ ಸಿಗುತ್ತೆ ಪ್ರಮೋಷನ್ಗೆ, ಒಂದು ಒಂದೂವರೆ ಸಾವಿರ ರೂಪಾಯಿ ಸಿಗುತ್ತೆ ತಿಂಗಳಿಗೆ. ಪ್ರಮೋಷನ್ ಸಾಕ ನಮ್ಗೆ? ಪ್ರಮೋಷನ್ ಆಧಾರದ ಮೇಲೆ ಇವತ್ತು ಹದಿನಾಲ್ಕು ಸಂಘಗಳು ಒಡ್ಕೊಂಡು ಹೋಗಿದ್ದಾವೆ. ಪ್ರಮೋಷನ್ ಬೇಕಾ? ಒಂದು ಎಚ್ ಆರ್ ಎ ಫ್ರೀ ಆದ್ರೆ ಮಿನಿಮಮ್ ಐದರಿಂದ ಎಂಟು ಸಾವಿರ ನಮ್ಗೆ ಉಳಿಯುತ್ತೆ ತಿಂಗಳಿಗೆ. ಒಂದು ಎಚ್ ಆರ್ ಎ ಫ್ರೀ ಆದ್ರೆ ಐದರಿಂದ ಎಂಟು ಸಾವಿರ ನಮ್ಗೆ ಸಿಗುತ್ತೆ. ಆದ್ರೆ ಒಂದ್ ಪ್ರಮೋಷನ್ ಸಿಕ್ಕಿದ್ರೆ ಒಂದು ಕೊಳ್ಳಿಗೆ ಟ್ಯಾಗ್ ಹಾಕೊಬೇಕಷ್ಟೇ, ನಾನು ಪ್ರಮೋಷನ್ ತಗೊಂಡಿದ್ದೀನಿ ಅಂತ ಒಂದೂವರೆ ಸಾವಿರ ರೂಪಾಯಿ ಅಷ್ಟೇ ಜಾಸ್ತಿ ಆಗುತ್ತೆ. ಇದು ಬೇಕಾ? ನಾನ್ ಟೀಚರ್ ಆಗೇ ಸತ್ರು ಪರವಾಗಿಲ್ಲ, ಆದ್ರೆ ನಮ್ಗೆ ಈ ಫೆಸಿಲಿಟಿ ಬೇಕು, ನಮ್ಮ ಕುಟುಂಬಗಳಿಗೆ ಭದ್ರತೆ ಬೇಕು. ಅರ್ಥ ಮಾಡ್ಕೊಳ್ಳಿ. ನಮ್ಗೆ ಡಿ ಸಿ ಆರ್ ಜಿ ಬೇಕು, ನಮ್ಗೆ ಹೆಲ್ತ್ ಫೆಸಿಲಿಟಿ ಬೇಕು. ಇವಿಲ್ಲದೆ ನಾನೇನೋ ವೈಸ್ ಪ್ರಿನ್ಸಿಪಾಲ್ ಕೊಡ್ತೀವಿ ಅಂತ ಇದೆ ಈಗ ಸ್ಟಾರ್ಟ್ ಮಾಡಿದ್ದಾರೆ. ಯಾವುದೇ ಫೈನಾನ್ಷಿಯಲ್ ಬಿಸ್ ಬೆನಿಫಿಟ್ಸ್ ಇಲ್ಲದೆ ವೈಸ್ ಪ್ರಿನ್ಸಿಪಾಲ್ ಕೊಟ್ರೆ ಈಗ ಇಬ್ಬರನ್ನ ಸಸ್ಪೆಂಡ್ ಮಾಡ್ತಾವ್ರೆ, ಪ್ರಿನ್ಸಿಪಾಲ್ನ ವಾರ್ಡನ್ನ. ಈಗ ಮೂರನೇ ವ್ಯಕ್ತಿ ಬರ್ತಾನೆ, ಸಸ್ಪೆಂಡ್ ಆಗೋಕೆ ಮೂರನೇ ವ್ಯಕ್ತಿ ರೆಡಿ ಆಗ್ತಾವ್ನೆ, ಅದು ವೈಸ್ ಪ್ರಿನ್ಸಿಪಾಲ್ ಪೋಸ್ಟ್ ತರ. ಮೂರನೇ ವ್ಯಕ್ತಿ ವೈಸ್ ಪ್ರಿನ್ಸಿಪಾಲ್, ಯಾಕೆ ಕೊಳ್ಳಿಗ್ ಟ್ಯಾಗ್ ಹಾಕವ್ರೆ, ನಾಯಿ ಟ್ಯಾಗ್ ಹಾಕ್ದಂಗೆ ವೈಸ್ ಪ್ರಿನ್ಸಿಪಾಲ್ ಅಂತ. ಈಗ ಸಸ್ಪೆಂಡ್ ಮಾಡ್ತಾರೋ ಬಿಡ್ತಾರೋ? ಪ್ರಿನ್ಸಿಪಾಲು, ವೈಸ್ ಪ್ರಿನ್ಸಿಪಾಲು, ವಾರ್ಡನ್ನು ಮೂವರು ರೆಡಿ ಆದ್ರು. ಅಂದ್ರೆ ಮೂರ್ ಜನದ ಕುತ್ತಿಗೆ ಕತ್ತಿ ನೇತಾಡ್ತಾ ಇರುತ್ತೆ, ಯಾವಾಗ ಕತ್ತರಿಸುತ್ತೋ ಗೊತ್ತಿಲ್ಲ. ಹೀಗೆ ವೈಸ್ ಪ್ರಿನ್ಸಿಪಾಲ್ ಬೇಕಾ ನಮಗೆ? ಯಾವ್ದು ಬೇಡಪ್ಪ, ಟೀಚರ್ ಆಗಿ ನಾವಿರೋ ಪ್ಲೇಸ್ ಅಲ್ಲೇ ಇರ್ತೀವಿ, ಆದ್ರೆ ನಮಗೆ ಡೈರೆಕ್ಟ್ರೇಟ್ ಮಾಡಿ, ನಮಗ್ ಡೈರೆಕ್ಟ್ರೇಟ್ ಒಂದೇ ಕೇಳಿ, ನಮಗ್ ಬೇಡ ಯಾವ್ದು ಬೇಡ. ಪ್ರಮೋಷನ್ ಅವರೇ ಕೊಡ್ತಾರೆ, ಪ್ರಮೋಷನ್ ಅವರೇ ಕೊಡ್ತಾರೆ, ಮಡಿಕಂತಾರ? ಹಿಡ್ದು ಉಳ್ದಿರೋ ಪೋಸ್ಟ್ ನ ಮಡಿಕಂತಾರ ಅವರೇನಾ? ಅವರೇ ಕೊಡ್ತಾರೆ. ಯಾಕೆ ಮುಗಿ ಬಿದ್ದು ಹೋಗಿ ಅಣ್ಣ ನನಗ್ ಕೊಡಿ, ನನಗ್ ಪ್ರಮೋಷನ್ ಕೊಡಿ, ನನಗ್ ಪ್ರಮೋಷನ್ ಕೊಡಿ, ಯಾಕೆ ಕಾಲಿಗೆ ಬೀಳ್ತೀರಾ? ಮಡಿಕೊಳ್ಳಿ ಆ ಪೋಸ್ಟ್ ನ ಅವರೇ ಮಡಿಕೊಳ್ಳಿ, ನಾವೆಲ್ಲ ಇರೋಣ. ಆದ್ರೆ ನಮ್ಗೆ ಡೈರೆಕ್ಟ್ರೇಟ್ ಮಾಡ್ಲಿ. ನಾ ಡೈರೆಕ್ಟ್ರೇಟ್ ಮಾಡಿದ ಒಂದೇ ಒಂದ್ ಕಾರಣಕ್ಕೆ ನಮ್ಗೆ ಏನ್ ಸಿಗುತ್ತೆ? ಡಿ ಸಿ ಆರ್ ಜಿ ಸಿಗುತ್ತೆ, ಜ್ಯೋತಿ ಸಂಜೀವಿನಿ ಸಿಗುತ್ತೆ, ಗೌರ್ಮೆಂಟಿಗೆ ಸಿಗೋ ಎಲ್ಲ ಫೆಸಿಲಿಟಿ ಸಿಗುತ್ತೆ. ಇವತ್ತು ಒಂದು ಇನ್ಕ್ರಿಮೆ ಒಂದು ಡಿ ಎ ಅನೌನ್ಸ್ ಆದ್ರೆ ನಮಗೂ ಡಿ ಎ ಕೊಡಿ ಅಂತ ಬೇಡ್ಬೇಕು. ಅರ್ಥ ಮಾಡ್ಕೊಳ್ಳಿ, ನಿಮಗೆ ಪ್ರಮೋಷನ್ ಬೇಕಾ ಡೈರೆಕ್ಟ್ರೇಟ್ ಬೇಕಾ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ನಾವು ಬರೀ ಸಂಬಳ ಸಂಬಳಕ್ಕೆ ದುಡಿದ್ರೆ ಈ ಇಪ್ಪತ್ತು ವರ್ಷದ ಹಿಂದೆ ನಾವೆಲ್ಲ ಮೂವತ್ತು ಮೂವತ್ತೈದು ವರ್ಷದಲ್ಲಿ ಇದ್ವಿ. ಈಗ ನಲ್ವತ್ತೈದು ವರ್ಷಕ್ಕೆ ಬಂದಿದೀವಿ, ರಿಟೈರ್ಡ್ ಆಗ್ತೀವಿ ಇನ್ನೊಂದು ಹತ್ತು ಹದಿನೈದು ವರ್ಷಕ್ಕೆ. ನಮ್ ಜೀವನ ಏನು? ಕೂಲಿ ಹೋಗಕ್ಕಾಗುತ್ತಾ ಅಲ್ವಾ? ಅವಾಗ ಅಷ್ಟು ಹುಮ್ಮಸ್ಸಿಂದ ಮಾತಾಡ್ತಿದ್ವಿ, ಕಾಯಿಲೆ ಕಮ್ಮಿ ಇತ್ತು. ಇವತ್ತು ಎಲ್ಲ ಆರ್ ಸಾವಿರದ ಎಂಟುನೂರು ಜನನೂ ಸಹ ಅನಾರೋಗ್ಯಕ್ಕೆ ಒಳಗಾಗ್ತಾ ಇದ್ದಾರೆ. ಕಾರಣ ಟೆನ್ಷನ್ನು, ಪ್ರೆಷರು, ಓವರ್ ಪ್ರೆಷರ್ ಆಗ್ತಾ ಇದ್ದಾರೆ. ಈ ಈ ಒಂದು ಏನೋ ದಸರಾ ರಜೆವರೆಗೂ ಸುಮ್ಮನೆ ಒಂದ್ ಸ್ವಲ್ಪ ಹಂಗಿರ್ತಾರೆ. ದಸರಾ ರಜಾ ಮುಗೀತಾ ಸ್ಪೆಷಲ್ ಕ್ಲಾಸು, ಒಂಬತ್ತು ಗಂಟೆಗೆ ಸ್ಪೆಷಲ್ ಕ್ಲಾಸು.